Revanna ಅವರ Revanna ಅವರು ಕೂಡ ಕಾರ್ನಲ್ಲಿ ಬರ್ತಾ ಇರ್ತಕ್ಕಂಥ ಕೆಲವೊಂದು ವಿಜುವಲ್ ಅನ್ನ ನಿಮ್ಗೆ ತೋರಿಸ್ತಿದ್ದೀನಿ. ಪ್ರಮುಖವಾಗಿ ಪದ್ಮನಾಭನಗರದ ದೇವೇಗೌಡರು ನಿವಾಸದಿಂದ ಈಗಷ್ಟೇ ಮಾಜಿ ಸಚಿವ HDRevanna ಅವರು Court ಹಾಲ್ಗೆ ಎಂಟ್ರಿ ಆಗೋದಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು.
ನೀವು ಸೈಡ್ ಬರ್ರಿ, ನೀವು ಸೈಡ್ ಬರ್ರಿ,
ನಿನ್ನೆಯಿಂದಲೂ ಕೂಡ ಅವರು ದೇವೇಗೌಡರನ್ನ ಭೇಟಿ ಮಾಡಿ ಕೆಲವೊಂದು ಕಾನೂನಾತ್ಮಕವಾಗಿ ಯಾವ ರೀತಿ ಒಂದು ಹೋರಾಟವನ್ನ ಮಾಡಬೇಕು ಅನ್ನೋ ಒಂದು ನಿಟ್ಟಲ್ಲಿ ಕೆಲವೊಂದು ಸಲಹೆಗಳನ್ನ ಪಡೆದುಕೊಂಡಿದ್ರು. ಇದ್ರ ಜೊತೆಗೆ ತಮ್ಮ ವಕೀಲರಾದಂತ ಸಿ ವಿ ನಾಗೇಶ್ ಅವರನ್ನು ಕೂಡ ಭೇಟಿ ಮಾಡಿ ಅವರಿಂದಲೂ ಕೂಡ ಯಾವ ರೀತಿ ಮುಂದೆ ಕಾನೂನಾತ್ಮಕವಾಗಿ ಈ ಒಂದು ಕೇಸುಗಳನ್ನ ಎದುರಿಸಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಕೂಡ ಕೆಲವೊಂದು ಸಲಹೆಗಳನ್ನ ಪಡೆದುಕೊಂಡಿದ್ರು. ನೀವು ನೋಡ್ಬೋದು, Revanna ಅವರು ಈಗಷ್ಟೇ ಕಾರಿನಿಂದ ಕೆಳಗಡೆ ಇಳಿದು ಅವರು ನಲವತ್ತೆರಡನೇ ಎ ಸಿ ಎಂ ಎಂ ಕೋರ್ಟ್ಗೆ ಹೋಗೋದಕ್ಕೆ ಹೋಗ್ತಾ ಇದ್ದಾರೆ. ಪ್ರಮುಖವಾಗಿ Revanna ಅವ್ರಿಗೂ ಕೂಡ ಟೆನ್ಷನ್ ಶುರುವಾಗಿದೆ. ಯಾಕೆಂದ್ರೆ ಸಂತ್ರಸ್ತೆ ಮಹಿಳೆ ಕಿಡ್ನಾಪ್ ಕೇಸಲ್ಲಿ ಈಗಾಗಲೇ ನಾಲ್ಕು ದಿನ ಎಸ್ ಐ ಟಿ ಕಸ್ಟಡಿಯಲ್ಲಿದ್ರು, ಏಳು ದಿನ
ಚನ್ನಕೇಶವ ಸೀಸನಲ್ ಫ್ರೂಟ್ ಫಾರ್ಮಿಂಗ್ ಮಾಡಿ ಮುನ್ನೂರ ಅರವತ್ತೈದು ದಿನವೂ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
Revanna ಅವರ Revanna ಅವರು ಕೂಡ ಕಾರ್ನಲ್ಲಿ ಬರ್ತಾ ಇರ್ತಕ್ಕಂಥ ಕೆಲವೊಂದು ವಿಜುವಲ್ ಅನ್ನ ನಿಮ್ಗೆ ತೋರಿಸ್ತಿದ್ದೀನಿ. ಪ್ರಮುಖವಾಗಿ ಪದ್ಮನಾಭನಗರದ ದೇವೇಗೌಡರು ನಿವಾಸದಿಂದ ಈಗಷ್ಟೇ ಮಾಜಿ ಸಚಿವ HDRevanna ಅವರು Court ಹಾಲ್ಗೆ ಎಂಟ್ರಿ ಆಗೋದಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು.
ನೀವು ಸೈಡ್ ಬರ್ರಿ, ನೀವು ಸೈಡ್ ಬರ್ರಿ.
ನಿನ್ನೆಯಿಂದಲೂ ಕೂಡ ಅವರು ದೇವೇಗೌಡರನ್ನ ಭೇಟಿ ಮಾಡಿ ಕೆಲವೊಂದು ಕಾನೂನಾತ್ಮಕವಾಗಿ ಯಾವ ರೀತಿ ಒಂದು ಹೋರಾಟವನ್ನ ಮಾಡಬೇಕು ಅನ್ನೋ ಒಂದು ನಿಟ್ಟಲ್ಲಿ ಕೆಲವೊಂದು ಸಲಹೆಗಳನ್ನ ಪಡೆದುಕೊಂಡಿದ್ರು. ಇದ್ರ ಜೊತೆಗೆ ತಮ್ಮ ವಕೀಲರಾದಂತ ಸಿ ವಿ ನಾಗೇಶ್ ಅವರನ್ನು ಕೂಡ ಭೇಟಿ ಮಾಡಿ ಅವರಿಂದಲೂ ಕೂಡ ಯಾವ ರೀತಿ ಮುಂದೆ ಕಾನೂನಾತ್ಮಕವಾಗಿ ಈ ಒಂದು ಕೇಸುಗಳನ್ನ ಎದುರಿಸಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಕೂಡ ಕೆಲವೊಂದು ಸಲಹೆಗಳನ್ನ ಪಡೆದುಕೊಂಡಿದ್ರು. ನೀವು ನೋಡ್ಬೋದು, Revanna ಅವರು ಈಗಷ್ಟೇ ಕಾರಿನಿಂದ ಕೆಳಗಡೆ ಇಳಿದು ಅವರು ನಲವತ್ತೆರಡನೇ ಎ ಸಿ ಎಂ ಎಂ ಕೋರ್ಟ್ಗೆ ಹೋಗೋದಕ್ಕೆ ಹೋಗ್ತಾ ಇದ್ದಾರೆ. ಪ್ರಮುಖವಾಗಿ Revanna ಅವ್ರಿಗೂ ಕೂಡ ಟೆನ್ಷನ್ ಶುರುವಾಗಿದೆ. ಯಾಕೆಂದ್ರೆ ಸಂತ್ರಸ್ತೆ ಮಹಿಳೆ ಕಿಡ್ನಾಪ್ ಕೇಸಲ್ಲಿ ಈಗಾಗಲೇ ನಾಲ್ಕು ದಿನ ಎಸ್ ಐ ಟಿ ಕಸ್ಟಡಿಯಲ್ಲಿದ್ರು, ಏಳು ದಿನ.